ರಾಜೇಂದ್ರ ನಗರ ಪಾರ್ಕ್ ಬಹಳ ಚೆನ್ನಾಗಿದೆ. ಆದ್ರೆ ಇಲ್ಲಿ ವಾಕ್ ಮಾಡೋದಕ್ಕೆ, ಮಕ್ಕಳು ಆಟವಾಡೋದಕ್ಕೆ ತೊಂದರೆಯಾಗಿರೋದು ಸೊಳ್ಳೆಗಳು, ಜೊತೆಗೆ ಗೊಬ್ಬು ವಾಸನೆ. ಹೌದು, ಪಕ್ಕದಲ್ಲಿಯೇ ತುಂಗಾ ಕಾಲುವೆ ಇದೆ. ಇಲ್ಲಿ ನೀರು ನಿಂತುಕೊಂಡು ಸೊಳ್ಳೆಗಳು ಉತ್ಪತ್ತಿಯಾಗ್ತಾ ಇವೆ. ಈಗಾಗಲೇ Shivamogga ಜಿಲ್ಲೆಯಲ್ಲಿ ಡೆಂಗ್ಯೂ ಆರ್ಭಟ ಹೆಚ್ಚಾಗಿದೆ. ಪ್ರಕರಣಗಳ ಸಂಖ್ಯೆ ಏರಿಕೆಯಾಗ್ತಲೇ ಇದೆ. ಆ ಹಿನ್ನೆಲೆಯಲ್ಲಿ ಶುಕ್ರವಾರ ಡಿಸಿ ಅವರು ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಿ ಅನ್ನೋ ಖಡಕ್ ಸಂದೇಶವನ್ನ ನೀಡಿದ್ದಾರೆ. ಆದ್ರೆ ಹಲವಾರು ತಿಂಗಳಿನಿಂದ ತುಂಗಾ ಕಾಲುವೆಯಲ್ಲಿ ಇದೇ ಸಮಸ್ಯೆ ಇದೆ. ಸ್ಥಳೀಯರು ಸಹ ಮಹಾನಗರ ಪಾಲಿಕೆಗೆ ಹಿಡಿಶಾಪ ಹಾಕ್ತಿದ್ದಾರೆ. ನಿತ್ಯವೂ ಸಾವಿರಾರು ಜನರು ಇಲ್ಲಿಗೆ ಬರ್ತಾರೆ. ಯಾಕೆ ಈ ಬಗ್ಗೆ ಮಹಾನಗರ ಪಾಲಿಕೆಯವರು ಕ್ರಮ ಕೈಗೊಳ್ತಾ ಇಲ್ಲ? ಅದರಲ್ಲೂ ತುಂಗಾ ಕಾಲುವೆ Shivamogga ನಗರದ ಹೃದಯ ಭಾಗದಲ್ಲಿ ಹಾದು ಹೋಗುತ್ತೆ. ಆದ್ರೆ ಇದಕ್ಕೆ ಕಸ ಹಾಕೋದು ಕಾಮನ್ ಆಗಿದೆ. ಅಲ್ಲಲ್ಲಿ ನೀರು ನಿಂತ್ಕೊಂಡು ಸೊಳ್ಳೆಗಳ ತಾಣವಾಗಿವೆ. ಹಾಗಾಗಿ ಸಂಬಂಧಪಟ್ಟವರು ಎಚ್ಚೆತ್ಕೊಳ್ಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಏನು ಹೇಳ್ಬೇಕು, ಏನು ಕೇಳಬೇಕು? ಕಾಲುವೆ ಚಾನಲ್ ಕ್ಲೀನ್ ಮಾಡೋಕ್ಕಂತೂ ಯಾರೂ ಬಂದಿಲ್ಲ. ಅದ್ರೊಳಗೆ ವರ್ಷ ಒಂಬತ್ತು ಕಾಲ ರೋಗ ರುಜಿನ ಬರೋಂಥ ಪ್ರಾಣಿಗಳೇ ಸಾಯ್ತಾ ಇರೋದು. ಆ ಸತ್ತವೆಲ್ಲ ತಂದು ಚಾನಲ್ಗೆಳಿತಾರೆ. ಕಸ ರಾಶಿ ಒಂದು ರಾಶಿ ಬಂದು ನಿಂತ್ಕೊಂಡಿರುತ್ತೆ. ಅದನ್ನು ಯಾರೂ ಕ್ಲೀನ್ ಮಾಡೋಕ್ಕೆ ಬರೋಲ್ಲ. ಅದನ್ನು ಕ್ಲೀನ್ ಮಾಡಿಸ್ಬೇಕು. ವಾಸನೆ ಅಂದ್ರೆ ವಾಸನೆ ಬರುತ್ತೆ ಚಾನಲಲ್ಲಿ ನೀರು ನಿಂತೋದಾಗ. ನೀರು ಹರಿತಾ ಇದ್ದಾಗ ಸ್ವಲ್ಪ ಪರವಾಗಿರಲ್ಲ. ಆ ಸ್ವಲ್ಪ ನೀರು ನಿಲ್ಲಿಸಿದ್ರು ಅಂದರೆ ವಾಸನೆ ತಡ್ಕೊಳಕ್ಕಾಗಲ್ಲ. ಈ ಅಕ್ಕಪಕ್ಕದಲ್ಲಿದ್ದವರು ತಡ್ಕೊಂಡು ಅದರಿಂದ ಅರ್ಧ ಕಾಯಿಲೆ ಕಸಲೆ ಬರುತ್ತೆ ಮಕ್ಕಳು ಮರಿ ದೊಡ್ಡವರಿಗೆಲ್ಲ. ಈಗ ಮಳೆ ಜಾಸ್ತಿ ಬರೋಕ್ಕೆ ಈಗ 2 ದಿವಸ ಮಳೆ ಬಂದಮೇಲೆ ಸ್ವಲ್ಪ ಸೊಳ್ಳೆ ಕಡಿಮೆ ಆಗಿದೆ. ಅದಕ್ಕಿಂತ ಮುಂಚೆ ಸಾಮ ಸೊಳ್ಳೆಗಳಿದ್ವು, ಎಲ್ಲೂ ಕೂರಂಗಿರಲಿಲ್ಲ, ನಿಲ್ಲಂಗಿರಲಿಲ್ಲ.
ಮೋರಿಗಳು ಕ್ಲೀನ್ ಆಗಲ್ಲ. ಮೋರಿ ಕ್ಲೀನ್ ಮಾಡೋಕೆ ಬರೋರು ಯಾವಾಗಲೂ ಒಂದು ತಿಂಗಳಿಗೆ 2 ತಿಂಗಳಿಗೆ ಒಂದು ಸರಿ ಬರ್ತಾರೆ. ಯಾವುದೋ ಒಂದು ಕಡೆ ಮಾಡ್ತಾರೆ, ಇನ್ನೊಂದು ಕಡೆ ಬಿಟ್ಟು ಹೋಗ್ತಾರೆ. ಕಸ ಯಾರು ತಂದು ಹಾಕಲ್ಲ, ಎಲ್ಲಿಂದನೋ ಹೊಡ್ಕೊಂಬರುತ್ತೆ. ಎಲ್ಲ ಇಲ್ಲಾರು ಇಲ್ಲಿ ಯಾರ್ಯಾರು ಹಾಕಲ್ಲ, ಎಲ್ಲರೂ ಇಲ್ಲಿ ಗಾಡಿ ಬರುತ್ತೆ, ಗಾಡಿಗೆ ಹಾಕ್ತಾರೆ. ಆ ಕಡೆ ಇಲ್ಲೆಲ್ಲರೋ ದೂರದಲ್ಲಿದ್ದವ್ರು ಕಸ ಪಸ ತಂದು ಸುರಿತಾರೆ. ಈ ಕೋಳಿ ಅಂಗಡಿಯವರು ತಂದು ಸುರಿತಾರೆ, ಮಟನ್ ಅಂಗಡಿಯವ್ರು ತಂದು ಸುರಿತಾರೆ. ಆ ಗಲೀಜೆಲ್ಲ ಹೊಡ್ಕೊಂಬಂದು ಇಲ್ಲಿ ಪೈಪ್ಗಳ ಹತ್ರ ಗಿಡ ಗಂಟೆ ಹತ್ರ ನಿಂತ್ಕೊಳತ್ತೆ. ಯಾರಿಗೋ ಕಂಪ್ಲೇಂಟ್ ಮಾಡೋಕೆ ಹೋಗ್ತಾರೆ. ನಮ್ಮ ನಮ್ಮ ಜೀವನ ಸಾಕೋದ ನಮಗೆ ಕಷ್ಟ ಆಗಿರೋದು, ಅದನ್ನು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಯಪ್ಪ, ಈಗ ಯಾರು ಕೌನ್ಸಲ್ರಿಲ್ಲ. ಆ ನಾಗರಾಜ್ ಇರೋ ತನಕ ಹೆಂಗೋ ಒಂಚೂರು ಬಂದು ಅದೆಲ್ಲ ಕ್ಲೀನ್ ಮಾಡಿಸೋರು, ನೋಡೋರು, ಮೋರಿ ಕೆಲಸ ಹೆಂಗಿದೆ ಏನು ಅಂತ ಬರೋರು. ಈಗ ಅವ್ರು ಈಗ ಆ ಕೆಲಸ ಬಿಟ್ಟಿದ ಮೇಲಂತೂ ಅವರು ಈ ಕಡೆ ತಿರುಗಿ ನೋಡಲ್ಲ. ಅವ್ರು ಯಾವಾಗ ಒಂದ್ಸರಿ ಬರ್ತಾರೆ, ಏನಾರು ಹೇಳಿದ್ರೆ ಹ್ಞೂ ಆಯಿತು ಮಾಡೋಣ ಅಂತ ಹೇಳ್ತಾರೆ, ಹೋಗ್ತಾರೆ. ಇನ್ನು ಯಾರು ಬರೋರು ಇದ್ದಾರೆ? ಯಾರು ಬರೋರಿಲ್ಲ. ಎಲ್ಲ ಮೋರಿಗಳು ಕ್ಲೀನ್ ಆಗಬೇಕು, ಚಾನಲ್ ಕ್ಲೀನ್ ಆಗಬೇಕು. ಮನೆ ಬಾಗಿಲುಗಳಲ್ಲಿ ಆ ಮೋರಿಗಳಲ್ಲಿ ಕಟ್ಕೊಂಡು ಕಟ್ಕೊಂಡು ಒಂದು ರಾಶಿ ಆಗಿದೆ. ಔಷಧಿ ಬರ್ತಾರೆ, ರಸ್ತೆ ಮೇಲೆ ಔಷಧಿ ಹೊಡ್ಕೊಂಡು ಹೋಗ್ತಾರೆ, ಮೋರಿಗೆ ಔಷಧಿ ಹೊಡೆಯಲ್ಲ. ಅದರಿಂದ ಅರ್ಧ ಸೊಳ್ಳೆ, ಮೈಯಲ್ಲೆಲ್ಲ ಗಾಯ ಗಂಜೆಗಳಾಗಿ ನಾವು ಒದಾಡ್ತಾ ಇದ್ದೀವಿ, ಸಾಯ್ತಾ ಇದ್ದೀವಿ. ಆ ನಲ್ಲಿ ನೀರು ಬಿಟ್ಟಿದ್ದಾರೆ, ಆ ನೀರು ಏನಕ್ಕೂ ಪ್ರಯೋಜನ ಇಲ್ಲ, ಯಾವುದಕ್ಕೂ ಉಪಯೋಗ ಇಲ್ಲ ನೀರು.
ನಾವು ದೃಶ್ಯಗಳಲ್ಲಿ ನೋಡ್ತಾ ಇರುವಂತಹದ್ದು ರಾಜೇಂದ್ರ ನಗರ ಬದಿಯಲ್ಲಿ ಹಾದು ಹೋಗುವಂತಹ ತುಂಗಾ ಕಾಲುವೆ. ಈ ಪರಿಸ್ಥಿತಿಯನ್ನ ನೋಡಿದ್ರೆ ಎಲ್ಲರಿಗೂ ಕೂಡ ಬೇಜಾರಾಗತ್ತೆ. ಯಾಕಂದ್ರೆ shivamogga ನಗರದಲ್ಲಿ ಎಲ್ಲಾ ಕಡೆ ಡೆಂಗ್ಯೂ ಅನ್ನುವಂತಹ ಮಹಾಮಾರಿ ಡಂಗೂರ ಸಾರ್ತಾ ಇದೆ. ಎಲ್ಲೂ ಕೂಡ ನೀರು ನಿಲ್ಲದಂತೆ ನಿಗಾ ವಹಿಸಿ ಅಂತ ಹೇಳಿ ನಿನ್ನೆ ಕೂಡ ಡಿಸಿ ಅವರು ಮೀಟಿಂಗ್ ಅನ್ನ ತಗೊಂಡಿದ್ರು. ಆದ್ರೂ ಕೂಡ ಮಹಾನಗರ ಪಾಲಿಕೆಯವರು ಇದ್ರ ಬಗ್ಗೆ ನಿಗಾವನ್ನ ವಹಿಸ್ತಾ ಇಲ್ಲ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಈಗ ಹೊನ್ನಾಳಿ ಚಂದ್ರಶೇಖರ್ ಅವರೇ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ರಾಜೇಂದ್ರ ನಗರದ ಕರ್ಮಕಾಂಡ. ಈ ಪಾರ್ಕ್ ನಲ್ಲಿ ಹಾದು ಹೋಗುವಂತ ಈ ತುಂಗಾ ಕಾಲುವೆಯನ್ನ ನೋಡಿದ್ರೆ ಯಾರಿಗಾದ್ರೂ ಕೂಡ ಒಂದು ಕ್ಷಣ ಮೂಗನ್ನ ಮುಚ್ಕೊಂಡು ಓಡಾಡುವಂತಹ ವಾತಾವರಣ ಇಲ್ಲಿ ನಿರ್ಮಾಣವಾಗಿದೆ. ಆದ್ರೆ ಮಹಾನಗರ ಪಾಲಿಕೆಯವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಇದಕ್ಕೆ ಏನ್ ಕಾರಣ?
ನಂದಿನಿ, ತುಂಗಾ ಕಾಲುವೆ shivamogga ನಗರ ವ್ಯಾಪ್ತಿಯಲ್ಲಿ ಒಟ್ಟು 10 ಕಿಲೋಮೀಟರ್ ಹಾದೋಗುತ್ತೆ. ಅಣ್ಣಾ ನಗರದ ಮೂಲಕ ಈ ತುಂಗಾ ಎಡದಂಡೆ ನಾಲೆ shivamogga ನಗರವನ್ನು ಪ್ರವೇಶ ಮಾಡುತ್ತೆ. ನವಲೆಯಿಂದ ನಾವು ನಾಲೆ ಎಕ್ಸಿಟ್ ಆಗುತ್ತೆ. ಅಂದ್ರೆ ಒಟ್ಟು 10 ಕಿಲೋಮೀಟರ್ ಜನನಿಬಿಡವಾದಂತಹ ಜಾಗದಲ್ಲೇ ಈ ನಾಲೆ ಹಾದು ಹೋಗುತ್ತೆ. ಮತ್ತು ಈ ನಾಲೆಯ ಅಕ್ಕಪಕ್ಕದಲ್ಲಿ ಇವತ್ತಿಗೂ ಸಹ, ಅಂದಿನಿಂದ ಇವತ್ತಿಗೂ ಸಹ ತುಂಬಾ ಮನೆಗಳಿದ್ದಾವೆ. ಆ ಮನೆಗಳು ವಾಸ ಅಲ್ಲಿ ಏನು ಕಾಡ ರಸ್ತೆ ಇತ್ತು, ಆ ಕಾಡ ರಸ್ತೆನೂ ಸಹ ಕೆಲವು ಕಡೆ ಇಲ್ದೇ ಇರೋ ರೀತಿನಲ್ಲಿ ಅಲ್ಲಿ ಮನೆಗಳಿದಾವೆ. ಆ ನಾಲೆಯ ಪಕ್ಕ ಕಾಡ ರಸ್ತೆ ಇರ್ಬೇಕು. ಮತ್ತೆ ಈಗ ನಾವು ಬಹಳ ಪರ್ಟಿಕ್ಯುಲರ್ ಆಗಿ ಏನು ರವೀಂದ್ರ ನಗರದ ಬಗ್ಗೆ, ರಾಜೇಂದ್ರ ನಗರದ ಬಗ್ಗೆ ಮಾತಾಡ್ತಾ ಇದೀವಿ. ಈ ರಾಜೇಂದ್ರ ನಗರದ ಈ ತುಂಗಾ ನಾಲೆಯ ಪಕ್ಕ ಅದನ್ನ ಸ್ಮಾರ್ಟ್ ಸಿಟಿ ಅವರು ಡೆವಲಪ್ ಮಾಡಿದ್ದಾರೆ. ಒಂದು ಬಹಳ ವಿಶೇಷವಾಗಿ ಕಾನ್ಸಂಟ್ರೇಟ್ ಮಾಡಿ ರವೀಂದ್ರ ನಗರ, ರಾಜೇಂದ್ರ ನಗರದಲ್ಲಿ ಸ್ಮಾರ್ಟ್ ಸಿಟಿ ಅವರು ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅದರಲ್ಲಿ ಈ ಪಾರ್ಕ್ ಸಹ ಒಂದು ರಾಜೇಂದ್ರ ನಗರ ತುಂಗಾ ನಾಲೆಯ ಪಕ್ಕದಲ್ಲೇ ಇದೆ. ಆದ್ರೆ ಇಲ್ಲಿ ದೊಡ್ಡ ಸಮಸ್ಯೆ ಇರೋದು ಆ ನಾಲೆಗೆ shivamogga ನಗರದ ನಿವಾಸಿಗಳು ಹಾಕ್ತಕ್ಕಂತ ಕಸ ಏನಿದೆ, ಒಟ್ಟು 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆ ಕಸ ಆ ನಾಲೆನಲ್ಲಿ ಸದಾ ಇರುತ್ತೆ. ಅಂದ್ರೆ ಅತಿ ಹೆಚ್ಚು ಮಳೆ ಬಂದು ಆ ನಾಲೆಯಲ್ಲಿ ತುಂಗಾ ಡ್ಯಾಮ್ ಇಂದ ನೀರ್ ಬಿಟ್ಟಾಗ ಆ ನೀರಿನಲ್ಲಿ ಆ ಕಸ ಕೊಚ್ಚಿ ಹೋಗುತ್ತೆ ಅಂತೇಳಿ shivamogga ಜನ ನಂಬಿದ್ದಾರೆ. ಹಾಗಾಗಿ ವರ್ಷ ಪೂರ್ತಿ ಆ ನಾಲೆಗೆ ಕಸವನ್ನ ಹಾಕ್ತಾನೆ ಇರ್ತಾರೆ. ಆ ಹಾಕಿದಂತ ಕಸ ರವೀಂದ್ರನಗರ, ರಾಜೇಂದ್ರ ನಗರ ಮಾತ್ರ ಅಲ್ಲ, ಈ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಲವು ಕಡೆ ಆ ಕಸ ನಿಂತಿರುತ್ತೆ. ಆ ಕಸ ನಿಂತ ಕಾರಣಕ್ಕೆ ಅಲ್ಲಿ ಇರ್ತಕ್ಕಂತ ನಾಲೆಯಲ್ಲಿ ನೀರ್ ಕಟ್ಟು ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂತ ಸಣ್ಣ ಪುಟ್ಟ ನೀರೇನಿದೆ ಆ ನೀರು ಸಹ ಆ ಕಸಗಳ ಕಾರಣಕ್ಕಾಗಿ ಮುಂದೆ ಹೋಗದೇನೆ ನಿಲ್ಲುತ್ತೆ. ಅದು ರವೀಂದ್ರನಗರ, ರಾಜೇಂದ್ರ ನಗರದಲ್ಲಂತೂ ಸ್ವಲ್ಪ ಹೆಚ್ಚೇ ನಿಲ್ಲುತ್ತೆ. ಹಾಗಾಗಿ ಈಗ ಏನು ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ, ಎಲ್ಲಿಯೂ ಸಹ ನೀರು ಶೇಖರಣೆ ಆಗದಂತೆ, ನೀರು ನಿಲ್ಲದಂತೆ ಕ್ರಮ ವಹಿಸ್ಬೇಕು ಅಂತೇಳಿ. ಈ ತುಂಗಾ ನಾಲೆಯಲ್ಲಿ, ತುಂಗಾ ಎಡದಂಡೆ ನಾಲೆಯಲ್ಲಿಯೇ ನೀರು ನಿಲ್ತಾ ಇದೆ. ಇದರ ನೇರ ಪರಿಣಾಮವನ್ನ ಆ ರವೀಂದ್ರನಗರ, ರಾಜೇಂದ್ರ ನಗರ ಮಾತ್ರ ಅಲ್ಲ, ಸರಿಸುಮಾರು ಈ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ shivamogga ನಗರದಲ್ಲಿ ನಾಲೆಯ ಪಕ್ಕದಲ್ಲಿ ಯಾರಿದ್ದಾರೆ ಅವ್ರೆಲ್ಲರೂ ಅನುಭವಿಸ್ತಾ ಇದ್ದಾರೆ. ಮತ್ತು ಆ ನಾಲೆಯ ಪಕ್ಕ ಆ ಜಾಗ ಇದೆ ಅಥವಾ ಪಾರ್ಕ್ ಇದೆ ಅಂತ ಹೇಳಿ ವಾಕಿಂಗ್ ಬಂದವರು ಮತ್ತೊಬ್ರು ಅವರು ಸಹ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನೀರು ನಿಂತಿರೋ ಕಸ ಬಿದ್ದ ಕಾರಣಕ್ಕೆ ನೀರು ನಿಲ್ಲುತ್ತೆ. ನೀರು ನಿಲ್ಲೋ ಕಾರಣಕ್ಕೆ ಸೊಳ್ಳೆಗಳ ಉತ್ಪತ್ತಿಯ ಒಂದು ಕೈ ಕಾರ್ಖಾನೆ ಆಗ್ಬಿಟ್ಟಿದೆ ಈ ತುಂಗಾ ನಾಲೆ. ಆ ಸೊಳ್ಳೆಗಳು shivamogga ನಗರದ ನಾಗರಿಕರ ಆರೋಗ್ಯವನ್ನ ಹಾಳು ಮಾಡ್ತಾ ಇದ್ದಾವೆ. ಬರೀ ಇಷ್ಟೇ ಅಲ್ಲ, ಈ shivamogga ನಗರವನ್ನ ದಾಟಿದ ನಂತರ ನವಲೆ ಈ ಬೇಡ್ರಸಳ್ಳಿ, ತೇವರಚಟ್ನಹಳ್ಳಿ, ಬುಳ್ಳಾಪುರ ಈ ಮಾರ್ಗದ ಮೂಲಕ ಮುಂದೆ ಸಾಗುತ್ತೆ. ಆ shivamogga ನಗರದ ಜನತೆ ಏನು ಈ ನಾಲೆಗೆ ತ್ಯಾಜ್ಯವನ್ನ ಹಾಕ್ತಾರೆ, ಕಸವನ್ನ ಹಾಕ್ತಾರೆ. ಅದು ಪ್ಲಾಸ್ಟಿಕ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ಗಳು, ಬೇರೆ ಬೇರೆ ಫೋಮ್ಗಳು, ಕಸ ಕಡ್ಡಿ, ಉಳಿದಿರುವ ಅನ್ನ ಮಾಂಸ ಇವೆಲ್ಲ ಏನ್ ಹಾಕ್ತಾರೆ ಅವೆಲ್ಲವೂ ಸಹ ಹೋಗಿ ಆ ತ್ಯಾವರಚಟ್ನಳ್ಳಿ, ಹನಸವಾಡಿ, ಮೇಲಿನ ಹನಸವಾಡಿ, ಬುಳ್ಳಾಪುರದ ಆ ಜನತೆಗೆ, ರೈತರಿಗೆ ಅವರಿಗೂ ಸಹ ತೊಂದರೆಯನ್ನ ಕೊಡ್ತಾ ಇದ್ದಾವೆ. ಆ ನೀರಿನಲ್ಲಿ ಕೆಲಸ ಮಾಡಿದಂತ ರೈತರು ಹೆಚ್ಚು ಚರ್ಮ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ, ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ. ಆದ್ರೆ shivamogga ದ ನಾಗರಿಕರು ಈ ಬಗ್ಗೆ ತುಂಬಾ ಉದಾಸೀನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿ ಒಂದು ಸ್ವಲ್ಪ ಮಟ್ಟಿಗೆ ಕೆಲಸವನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಸ್ವಲ್ಪ ಮಟ್ಟಿಗೆ ಅಂದ್ರೆ ಸಂಪೂರ್ಣವಾಗಿದೆ ಅಂತ ಅಲ್ಲ. ಆ ನಾಲೆಯ ಪಕ್ಕದಲ್ಲಿ ಯಾರು ಮನೆಗಳನ್ನ ಮಾಡಿದ್ದಾರೆ, ಆ ಮನೆಯಿಂದ ಹೊರಗೆ ಬರ್ತಕ್ಕಂತ ತ್ಯಾಜ್ಯ ಏನಿದೆ, ಶೌಚ ಅಥವಾ ಮುಂತಾದ ತ್ಯಾಜ್ಯ ಏನಿದೆ, ಅದು ನೇರವಾಗಿ ತುಂಗಾ ಎಡದಂಡೆ ನಾಲೆಗೆ ಬಂದು ಬೀಳ್ತಾ ಇತ್ತು. ಆದ್ರೆ ಅಲ್ಲಿ UGD ಅನ್ನ ಹಾಕುವಂತ ಕೆಲಸವನ್ನ ಮಾಡಿದರೆ ನಾವು ಅದನ್ನ ರಾಜೇಂದ್ರ ನಗರ ಆಗಿರ್ಬೋದು, ರವೀಂದ್ರ ನಗರದ ಒಂದು ಭಾಗದಲ್ಲಿ ಅದನ್ನ ಗುರುಸ್ಬೋದು, ಅಲ್ಲಿ ಮಾಡಿದ್ದಾರೆ. ಆದ್ರೆ ಬಹಳಷ್ಟು ಕಡೆ ಇದು ಕಂಪ್ಲೀಟ್ ಆಗಿಲ್ಲ. ಇನ್ನೂ ಕೆಲವು ಕಡೆ ತ್ಯಾಜ್ಯ ಮನೆಯಿಂದ ಹೊರಗೆ ಬರ್ತಕ್ಕಂಥ ಮಲಿನ ನೀರು, ಕಲ್ಮಶ ನೀರೇನಿದೆ ಅದು ಹಲವು ಕಡೆ ಈ ನಾಲೆಗೆ ಬಂದು ಸೇರ್ತಾ ಇದೆ. ಆದ್ರೆ ಮ್ಯಾನ್ಯುಯಲ್ ಆಗಿ shivamogga ನಾಗರಿಕರು ಏನೋ ಕಸ ಕಡ್ಡಿಯನ್ನ ತಂದು ಹಾಕೋದಿದೆ, ಅದು ಈ ನಾಲೆಗೆ ಹಾಕೋದ್ ನಿಂತೇ ಇಲ್ಲ. ಈಗ ಹೇಗೆ ನಾವು ತುಂಗಾ ನಗರದ ಈ ತುಂಗಾ ನದಿಗೆ ಸೇತುವೆಗೆ, ಹೊಸ ಸೇತುವೆಗೆ ಎರಡು ಬದಿಯಲ್ಲಿ ಕಸ ಎಸಿಬಾರ್ದು ಅಂತೇಳಿ ದೊಡ್ಡದಾಗಿ ಮೆಶ್ ಹಾಕುವಂತ ಕೆಲಸವನ್ನ ಏನು ಮಾಡ್ತಾ ಇದ್ದಾರೆ. ಆತರ ಮೆಶ್ ಹಾಕುವಂತ ಕೆಲಸ ಬಹುಶಃ ಈ ತುಂಗಾ ನಾಲೆಯ ಎರಡೂ ಬದಿಗೆ ಆದ್ರೆ ಕಸವನ್ನ ಎಸೆಯುವಂತ ಒಂದು ಕ್ರಮಕ್ಕೆ ಒಂದು ತಡೆ ಬರ್ಬೋದು. ಈ ನಿಟ್ಟಿನಲ್ಲಿ ನೀರಾವರಿ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು ಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರ ಇವರೆಲ್ಲರೂ ಜಂಟಿಯಾಗಿ ಯೋಚನೆ ಮಾಡಿ ಇದಕ್ಕೆ ಶಾಶ್ವತ ಪರಿಹಾರ ಏನು ಅಂತ ಕಂಡುಕೊಳ್ಬೇಕಾಗಿದೆ ನಂದಿನಿ.
ಹಾಗೇನೆ ನೀವು ತಿಳಿಸಿರಿ, ನಾಲೆಗೆ ಕಾಲುವೆಯ ಪಕ್ಕದಲ್ಲಿರುವಂತಹ ಮನೆ, ಅಂಗಡಿ, ಹೋಟೆಲ್ಗಳ ತ್ಯಾಜ್ಯಗಳು ಕಾಲುವೆ ಸೇರ್ತಾ ಇದೆ ಅಂತ ಹೇಳಿ. ಇದನ್ನ ಇದರ ಬಗ್ಗೆ ಗಮನ ಮಹಾನಗರ ಪಾಲಿಕೆಗೂ ಕೂಡ ಇದೆ. ಹಾಗೆ ನಿನ್ನೆ DC ಅವರು ನಡೆಸಿದಂತ ಒಂದು ಮೀಟಿಂಗ್ ನಲ್ಲಿ DC ಅವರು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಏನು ಅಂತ ಅಂದ್ರೆ, ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಿ ಅನ್ನುವಂತಹ ಸಂದೇಶವನ್ನ ನೀಡಿದ್ದಾರೆ. ಆದ್ರೆ ಹಲವಾರು ತಿಂಗಳಿಂದ ತುಂಗಾ ಕಾಲುವೆಯಲ್ಲಿ ಇದೇ ಸಮಸ್ಯೆ ಇದೆ. ಹಾಗಾದ್ರೆ ಇದು ಮಹಾನಗರ ಪಾಲಿಕೆಯವರ ಕರ್ತವ್ಯ ಅಲ್ವಾ? DC ಅವರು ಸಂದೇಶವನ್ನ ನೀಡೋವರೆಗೂ ಮಹಾನಗರ ಪಾಲಿಕೆಯವರು ಕಾಯ್ಬೇಕಾ ಅನ್ನುವಂತಹದ್ದು ನಮ್ಮ ಪ್ರಶ್ನೆ.
ಮಹಾನಗರ ಪಾಲಿಕೆಯವರ ಕರ್ತವ್ಯ ಖಂಡಿತ ಹೌದು. ಆದ್ರೆ ಅದ್ರ ಜೊತೆಗೆ ನಾಗರಿಕರ ಕರ್ತವ್ಯವೂ ಸಹ ಸಮಪಾಲಿನಲ್ಲಿದೆ. ಮಹಾನಗರ ಪಾಲಿಕೆ ಕಸವನ್ನ ಹಾಕಬೇಡಿ, ಕಸವನ್ನ ನೀವು ಗಂಟೆ ಗಾಡಿಗೆ ಕೊಡಿ, ನಿಮ್ಮ ಮನೆ ಮುಂದೆ ಬರುತ್ತೆ ಗಂಟೆ ಗಾಡಿ, ಅದಕ್ಕೆ ಕೊಡಿ ಅಂತ ಹೇಳ್ಬೋದು. ಆದ್ರೆ ಈ ಕೆಲವು ಸರಿ ಏನಾಗುತ್ತೆ, ಈ ಗಂಟೆ ಗಾಡಿಯವರು ವಾರಕ್ಕೆ ದಿನ ಬಿಟ್ಟು ದಿನ ಹೋಗುವಂತದ್ದು, ಪ್ರತಿದಿನ ಹೋಗೋದಕ್ಕೆ ಅಷ್ಟು ಮ್ಯಾನ್ ಪವರ್ shivamogga ದಲ್ಲಿ ಇಲ್ಲ. ಅದು ವಾಸ್ತವವಾಗಿ ನಾವು ಒಪ್ಕೋಬೇಕು. shivamogga ದಲ್ಲಿ ಎಷ್ಟು ಕಸ ಉತ್ಪತ್ತಿ ಆಗುತ್ತೋ ಅದರಲ್ಲಿ ಒಂದು ಶೇಕಡ 65, 70ರಷ್ಟು ಕಸವನ್ನ ಮಾತ್ರ ಅದನ್ನ ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಇಲ್ಲಿ ಇರ್ತಕ್ಕಂಥ ಮ್ಯಾನ್ ಪವರ್ಗೆ ಮತ್ತೆ ಇಲ್ಲಿರ್ತಕ್ಕಂಥ ಉಪಕರಣಗಳು, ಲಾರಿ ಗಿರಿ ಎಲ್ಲ ಏನು ವ್ಯವಸ್ಥೆ ಮಾಡಿದೆ ಪಾಲಿಕೆ, ಆದ್ರಿಂದ ಸಾಧ್ಯ ಆಗುತ್ತೆ. ಆದ್ರೆ ಇನ್ನು ಉಳಿದ ಕಸ ಎಲ್ಲಿಗೆ ಹೋಗುತ್ತೆ? ಒಂದ್ ಸರಿ ಸುಮಾರು ಶಿವಮೊಗ್ಗದಲ್ಲಿ ಉತ್ಪತ್ತಿ ಆಗುವಂತ, ಪ್ರತಿದಿನ ಉತ್ಪತ್ತಿ ಆಗುವಂತ ಒಂದು 30% ಕಸ, ಬೇಡ ಒಂದು 25% ಕಸ ಅಂತ ಅನ್ಕೊಳ್ಳಿ, ಆ ಕಸ ಎಲ್ಲಿಗೆ ಹೋಗುತ್ತೆ? ಅದು shivamogga ನಗರದಲ್ಲಿ ಇರ್ತಕ್ಕಂತ ಖಾಲಿ ಜಾಗಗಳು, ಈ ರೀತಿ ತುಂಗಾ ನಾಲೆ ಅಥವಾ ತುಂಗಾ ನದಿ ಅಥವಾ ಹಳ್ಳ ಕೊಳ್ಳ ಎಲ್ಲಿ ಗುಂಡಿ ಇರುತ್ತೆ ಅಲ್ಲಿಗೆ ಆ ಕಸ ಹೋಗುತ್ತೆ, ಅಲ್ಲೇ ಸ್ಟಾಕ್ ಆಗ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಕಸ ಮತ್ತು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ಬೇಕು ಅಂತಂದ್ರೆ ಮಹಾನಗರ ಪಾಲಿಕೆ ಇನ್ನು ಸಮಿತಿ ಬಂದಿಲ್ಲ, ಈಗ ಅಧಿಕಾರಿಗಳು ಮಾತ್ರ ಇದ್ದಾರೆ. ಮಹಾನಗರ ಪಾಲಿಕೆ ಏನ್ ಮಾಡೋಕ್ಕಾಗತ್ತೆ, ಶಿವಮೊಗ್ಗದ 100% ಕಸವನ್ನ ಅದನ್ನ ಎತ್ತಿ ಕಲೆಕ್ಟ್ ಮಾಡಿ ಅದನ್ನ ಸಂಸ್ಕರಣಾ ಘಟಕಕ್ಕೆ ಕಳಿಸುವಂತ ವ್ಯವಸ್ಥೆಯನ್ನ ಮೊಟ್ಟ ಮೊದಲು ಮಾಡ್ಬೇಕಾಗಿದೆ. ಆಗ ತುಂಗಾ ನಾಲೆಯಲ್ಲಿ ಕಸ ಬೀಳೋದು ತಪ್ಪುತ್ತೆ. 100% ಕಸವನ್ನ ಮಹಾನಗರ ಪಾಲಿಕೆ ಕಲೆಕ್ಟ್ ಮಾಡ್ಲೇಬೇಕು. ಇದರ ಜೊತೆಗೆ ನಾಗರಿಕರದ್ದು ಸಹ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಮಹಾನಗರ ಪಾಲಿಕೆ ಅವರಲ್ಲಿ ಅರಿವನ್ನು ಮೂಡಿಸ್ತಕ್ಕಂತ ಕೆಲಸವನ್ನ ಮಾಡ್ಬೇಕು, ಸ್ವಯಂ ಸೇವಾ ಸಂಸ್ಥೆಗಳು ಮಾಡ್ಬೇಕು. ಈ ತರ ತುಂಗಾ ನದಿಗೆ ನಾವು ತುಂಗಾಪಾನ ಗಂಗಾ ಸ್ನಾನ ಅಂತ ಹೇಳ್ತೇವೆ. ಇಡೀ ಭಾರತದಲ್ಲೇ ಒಂದು ಹೆಸರುವಾಸಿಯಾದಂತೂ ಗಂಗಾ ನದಿಯ ಜೊತೆಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ಹೆಂಗ್ ಹೇಳ್ತಾರೋ ಹಂಗಾಗಿ ತುಂಗಾ ನದಿಯ ನೀರಿನಷ್ಟು ರುಚಿ ಮತ್ತೊಂದಿಲ್ಲ ಅಂತ ಇಡೀ ಭಾರತದಲ್ಲೇ ಒಂದು ನಾಣ್ಣುಡಿ ಇದೆ. ಅಂತ ತುಂಗಾ ನದಿಯ ನೀರು ಅಷ್ಟು ಕಲುಷಿತವಾಗಿ shivamogga ನಗರದಲ್ಲಿ ಹರಿತಾ ಇದೆ ಅಂತಂದ್ರೆ ನಾಗರಿಕರಾಗಿ ತಲೆ ತಗ್ಗಿಸ್ಬೇಕಾದಂತ ಕೆಲಸ. ಹಾಗಾಗಿ ನಾಗರಿಕರಲ್ಲಿ ಈ ಬಗ್ಗೆ ಅವೇರ್ನೆಸ್ ಬೇಕಾಗುತ್ತೆ. ಅವರು ಕಸವನ್ನ ನಾವು ತುಂಗಾ ನಾಲೆಗೆ ಹಾಕೋದಿಲ್ಲ ಅನ್ನುವಂತ ಆ ಶಪಥವನ್ನ ಮೊಟ್ಟ ಮೊದಲನೇದಾಗಿ ಆ ನಾಲೆಯ ಅಕ್ಕಪಕ್ಕ ಇರ್ತಕ್ಕಂಥ ಮನೆಯವರು ಮಾಡ್ಬೇಕು. ಮತ್ತು ಬೇರೆಯವರು ಅವ್ರ ಮನೆಯವರು ಅಲ್ಲಿ ಅಕ್ಕಪಕ್ಕದಲ್ಲಿರೋ ಮನೆಯವರು ಮಾತ್ರ ಕಸ ಹಾಕ್ತಾರೆ ಅಂತ ಅಲ್ಲ, ಬೇರೆಯವರು ಸಹ ಬಹಳಷ್ಟು ಜನ ಬಂದು ಆ ನಾಲೆಗೆ ಕಸವನ್ನ ಹಾಕ್ತಾರೆ. ಅದನ್ನ ಕಾಯುವಂತ ಕೆಲಸ ಅದು ಮೊದ್ಲು ಗೊತ್ತಾಗದೆ ಆ ನಾಲೆಯ ಪಕ್ಕದಲ್ಲಿ ಇರ್ತಕ್ಕಂಥ ಮನೆಯ ನಿವಾಸಿಗಳಿಗೆ ಯಾರಾದ್ರೂ ಬೇರೆಯವ್ರು ಕಸ ಹಾಕ್ತಾರೆ ಅಂತ ಅನ್ನೋದು ಗೊತ್ತಾಗದೆ. ಹಾಗಾಗಿ ನಾಲೆಯ ಪಕ್ಕದಲ್ಲಿ ಮನೆಗಳಲ್ಲಿ ಇರ್ತಕ್ಕಂಥ ನಿವಾಸಿಗಳು ಹೊರಗಿನವರು ಬಂದು ಕಸ ಹಾಕೋದನ್ನು ಸಹ ತಡಿಬೇಕು. ಹಾಗಾದ್ರೆ ಮಾತ್ರ ತುಂಗಾ ನಾಲೆಯಲ್ಲಿ ಕಸ ಸಂಗ್ರಹ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೆ ಬಹಳ ಮುಖ್ಯವಾಗಿ 100% shivamogga ನಗರದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಕಸವನ್ನ 100% ಸಂಗ್ರಹ ಮಾಡಿ ಸಂಸ್ಕರಣೆ ಕೇಂದ್ರಕ್ಕೆ ಕಳಿಸುವಂತ ವ್ಯವಸ್ಥೆಯನ್ನ ಮಹಾನಗರ ಪಾಲಿಕೆ ಮಾಡ್ಲೇಬೇಕು. ಆಗ ಮಾತ್ರ ಇದಕ್ಕೆ ಒಂದು ಶಾಶ್ವತ ಪರಿಹಾರ ಸಿಗ್ಲಿಕ್ಕೆ ಸಾಧ್ಯ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.